ಪೂಜ್ಯರ ಗುರುಚರಣಕ್ಕೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಹಿರಿಯ ಜೀವಿಗಳಿಗೆ ಮತ್ತೊಮ್ಮೆ ಶಿರಬಾಗಿ ನಮಿಸಿ, ಅಭಿಮುಖವಾಗಿ ಕೂತಿರ್ತಕ್ಕಂಥ ಸಮಸ್ತ ಬಂಧುಗಳಿಗೆ ವಂದಿಸ್ತಾ, ಈ ಸಮಾರಂಭಕ್ಕೆ ಪೂರಕವಾದ ಅದರ ಮುಖೇನ ಸಮಾಜಕ್ಕೆ ಪ್ರೇರಣೆ ನೀಡಬಲ್ಲಂಥ ಅದ್ಭುತವಾದಂಥ ಅಣಿಮುತ್ತುಗಳು ನಮ್ಮ ಹಿರಿಯರಾಗಿರ್ತಕ್ಕಂಥ ಜಡ್ಜ್ ಸಾಹೇಬರಾಗಿರ್ತಕ್ಕಂಥ ಬಿಲ್ಲಪ್ಪನವ್ರ ಬಾಯಿಂದ ಹೊರಬಂದಿದೆ ಅಂತೇಳಿ. ಇಲ್ಲಿವರೆಗೆ ಬಿಲ್ಲಪ್ಪನವ್ರು ಏನು ಮಾತಾಡಿದ್ರು ಅವೆಲ್ಲವೂ ಕೂಡ ಒಂದು ಸಮಾಜವನ್ನು ಪುಷ್ಟಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ, ನೆಮ್ಮದಿಯ ಸಮಾಜವನ್ನು ಸೃಷ್ಟಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ನೀನು ನೋಡು ಸ್ವಲ್ಪ ಸಮಾಜವನ್ನು ಒಂದು ಸುಸ್ಥಿರಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಅದ್ಭುತವಾದಂಥ ಮಾತುಗಳು ಅವರಿಂದ ಹೊರಬಂದಿದೆ ಅಂತಕ್ಕಂಥದ್ದನ್ನು ಅತ್ಯಂತ ಖುಷಿಯಿಂದ ತಮ್ಮ ಜೊತೆ ಹಂಚಿಕೊಳ್ತಾ, ಅವರು ಈ ಹಳೆಯ ಜೀವಿಗಳ ಬಗ್ಗೆ ಮಂಕುತಿಮ್ಮನ ಕಗ್ಗವನ್ನು ಉದಾಹರಿಸಿ ಮಾತಾಡಿದಂಥ ಸಂದರ್ಭದಲ್ಲಿ ನನಗೆ ನೆನಪಾಗಿದ್ದು, ನಮ್ಮ ವಚನಕಾರರು ಕೂಡ ಹಿರಿಯ ಜೀವಿಗಳ ಬಗ್ಗೆ ಯೋಚನೆ ಮಾಡಿದ್ದಾರೆ ಅಂತೇಳಿ. ಹಿರಿತನ ಅಂತಕ್ಕಂಥದ್ದು ಹೇಗೆ ಪ್ರಾಪ್ತಿ ಆಗಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ನಿರ್ದೇಶನ ಕೊಟ್ಟಿರೋ ಪರಂಪರೆ ಇದೆ, ಅದು ನಮ್ಮ ವಚನ ಪರಂಪರೆ ಅಂತೇಳಿ. ನೋಡಿ, ಅವರು ಬೇರಿನ ಬಗ್ಗೆ ಮಾತನಾಡಿದರು, ಹೊಸ ಬೇರು, ಹಳೆ ಬೇರು, ಹೊಸ ಚಿಗುರು ಅಂತೇಳಿ. ಇಂಥ ಬೇರಿನಲ್ಲಿರ್ತಕ್ಕಂಥ ಸತ್ವದ ಬಗ್ಗೆ ಕಣ್ಣಾಡಿಸಿದ್ದಾರೆ ವಚನಕಾರ ಅಂತೇಳಿ. ಅವ್ರು ಏನೋ ಒಂದು ಉದಾಹರಣೆ, ಒಂದು ಸತ್ಯದ ನಿದರ್ಶನದ ಮುಖೇನ ನಮ್ಮನ್ನು ಎಚ್ಚರಿಸ್ತಾರೆ. ಮರದ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ ಅಂತೇಳಿ. ಮರಕ್ಕೆ ಯಾವುದಪ್ಪ ಬಾಯಿ ಅಂದ್ರೆ ಬೇರು ಬಾಯಿ ಅಂತೇಳಿ. ಈ ಹಿರಿ ಜೀವಗಳೆಲ್ಲ ನಮಗೆ ಬೇರಿದ್ದಂಗೆ ಅಂತೇಳಿ. ಹಾಗಾಗಿ ಆ ಹಿರಿ ಜೀವದ ಬೇರಿನ ಮಹತ್ವ ಹೇಳಲಿಕ್ಕೆ ಅವ್ರು ಹೇಳ್ತಾ ಕೊಡ್ತಕ್ಕಂಥ ವಚನ ಮರದ ಬಾಯಿ ಬೇರೆಂದು. ಇಲ್ಲ ಸರ್, ಹಂಗಾಗಲ್ಲ, ಮರದ ನಾ ಹಿಂದಕ್ಕೆ ಬಂದು ಐಡಿಯಾ. ಮರದ ಬಾಯಿ, ನನ್ನ ವಾಯ್ಸ್ ಹಂಗೆ, ಮರದ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಜಗದ ಬಾಯಿ ಜಂಗಮವೆಂದು ಪಡಿಪದಾರ್ಥವನ್ನು ನೀಡಿದರೆ ಮುಂದೆ ಪಡಿಪದಾರ್ಥವನ್ನು ನೀಡುವ ನೋಡ ಕೂಡಲ ಸಂಘ ಅಂತ ಹೇಳ್ತಕ್ಕಂಥ ವಚನದಲ್ಲಿ ಅವ್ರು ಒತ್ತು ಕೊಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ನಮ್ಮ ಬೇರಿಗೆ ಅಂತೆ. ಪ್ರಾಯಶಃ ಇಂಥ ಅನೇಕ ನಿದರ್ಶನಗಳು ನಮ್ಮ ಸಾಹಿತ್ಯದಲ್ಲಿ ಓತಪ್ರೋತವಾಗಿ ಹೊರಹೊಮ್ಮಿದೆ ಅಂತೆ. ವಿಶೇಷವಾಗಿ ವಚನಕಾರರು ಹಿರಿತನವನ್ನು ಕೊಟ್ಟಂಥ ಬಗೆ ಇದೆ, ಒಂದು ಕಾನ್ಸೆಪ್ಟ್ ಕೊಡ್ತಾರೆ. ಯಾವ ಹಿರಿಯರು ಅಂದರೆ ವಯಸ್ಸಿನಲ್ಲಿ ಹಿರಿಯರು ಆದಂಥ ಹಿರಿಯರು ಅಂತಕ್ಕಂಥ ಚರ್ಚೆ, ಆ ಹಿರಿತನಕ್ಕೆ ಬೇಕಾದಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಅದನ್ನು ಇನ್ನೂ ಕೂಡ ನಾವು ಚರ್ಚೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ 800 ವರ್ಷಗಳಿಂದ ಹಿರಿತನಕ್ಕೊಂದು ವ್ಯಾಖ್ಯಾನ ಕೊಡ್ತಾರೆ ಅವರು. ಯಾಕೆ ನಮ್ಮ ವಚನ ಸಾಹಿತ್ಯ ಇಷ್ಟು ಗಟ್ಟಿಯಾಗಿ ನಿಲ್ತಪ್ಪ ಅಂದರೆ ಇಂಥ ಒಳಸತ್ವಕ್ಕೆ ಅಂತೇಳಿ. ಅವ್ರು ಏನು ಹೇಳ್ತಾರೆ, ಅಕ್ಕಮಹಾದೇವಿ ವಚನದಲ್ಲಿ ಪ್ರಸ್ತಾಪ ಮಾಡ್ತಕ್ಕಂಥದ್ದು ಅಜಕೋಟಿ ಕಲ್ಪ ವರ್ಷದವರೆಲ್ಲ ಹಿರಿಯರೇ, ಭಾರಿ ವರ್ಷ ಆಗ್ಬಿಟ್ಟಿದೆಯಪ್ಪ ಅವ್ರು ಹಿರಿಯರ. ಅಜಕೋಟಿ ಕಲ್ಪ ವರ್ಷದವರೆಲ್ಲ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲ ಹಿರಿಯರೇ, ತಲೆನಡುಗಿ ಗುಡುಗೂರಿ ಒಂದನಾಡ ಹೋಗಿ ಒಂಬತ್ತು ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ. ಹಿರಿಯರು ಏನೇನು ಮಾಡ್ತಾರೆ ಅಂತಕ್ಕಂಥ ನ್ಯೂನತೆಗಳನ್ನು ಹೇಳ್ತಾ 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 ಕಡೆಗೆ ಅವರು ವ್ಯಾಖ್ಯಾನ ಕೊಡ್ತಾರೆ. ಯಾರು ಅವ್ರು ಎಷ್ಟು ಜನ ವ್ಯಾಖ್ಯಾನ ಕೊಡ್ತಾರೆ ಅಂದರೆ ಅಕ್ಕಮಹಾದೇವಿ ಸಾರಿ ಚನ್ನಬಸವಣ್ಣವರ ವಚನ ಎಷ್ಟು ಅದ್ಭುತವಾಗಿ ವ್ಯಾಖ್ಯಾನ ಕೊಡ್ತಾರಪ್ಪ ಅಂದ್ರೆ ಹಿರಿತನಕ್ಕೆ ಅಂದರೆ, ಮರೆವ ಕಳೆದು ಅರಿವ ರೂಢಿಸಿ ಹಿರಿದು ಕಿರಿದೆಂಬ ಭರದಲ್ಲಿ ಬೇರಿಲ್ಲದಪ್ಪ ಹಿರಿತನ ನಮ್ಮ ಮಹಾದೇವಿಯ ಕಂಗಾಯಿತು ಕಾಣ ಕೂಡಲ ಚನ್ನ ಸಂಗಮ ದೇವ ಅಂತೇಳಿ. ಪ್ರಾಯಶಃ ಅನುಭವ ಮಂಟಪದಲ್ಲಿ ತುಂಬಾ ಕಿರಿಯ ವಯಸ್ಸಿನ ಒಂದು ಒಂದು ತೇಜೋಪುಂಜ ಅಂದರೆ ಅದು ಅಕ್ಕಮಹಾದೇವಿ ಅಂತ ನಿಮಗೆಲ್ಲ ಗೊತ್ತಿದೆ. ಆ ವಯಸ್ಸಿನಲ್ಲಿ ಕಿರಿಯರಾದರೂ ಕೂಡ ಆ ತಾಯಿ ತುಂಬ ಹಿರಿಯರು, ಅವ್ರಿಗೆ ನಮೋ ನಮೋ ಅಂತ ಚನ್ನಬಸವಣ್ಣವರು. ಆಶ್ಚರ್ಯ ಆಗ್ತಕ್ಕಂಥದ್ದು ಯಾಕೆ ಅಂದರೆ, ಹಿರಿತನಕ್ಕೆ ಬೇಕಾದಂಥ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ ಈ ವಚನದ ಮುಖೇನ. ಹಿರಿತನ ಅಂದರೆ ಆ ಹಿರಿತನಕ್ಕೆ ತಕ್ಕ ಇರಬೇಕು ಅಂತಕ್ಕಂಥ ಒಂದು ಸೂಚನೆ. ಇದು ವಚನ ಸಾಹಿತ್ಯದ ಒಳತಿರುಳು ಅಂತೇಳಿ. ಅವರು ಕೇವಲ ಧರ್ಮದ ಬಗ್ಗೆ, ಸಾಹಿತ್ಯದ ಬಗ್ಗೆ, ಸಾವಿನ ಬಗ್ಗೆ, ಇನ್ಯಾವುದೋ ಪರೋಪಕಾರದ ಬಗ್ಗೆ, ರಾಜಕೀಯದ ಬಗ್ಗೆ ಮಾತನಾಡೋದು ಅಷ್ಟೇ ಅಲ್ಲ, ಹಿರಿಯರಾದಂಥವ್ರು ಹೇಗಿರಬೇಕು, ಹಾಗೆ ಕಿರಿಯರಾದಂತಕ್ಕಂಥವ್ರು ಕೂಡ ಹೇಗಿರಬೇಕು ಅಂತಕ್ಕಂಥ ವ್ಯಾಖ್ಯಾನ ಕೊಡ್ತಾರೆ. ಹಾಗಾಗಿ ಹಿರಿತನ ಕಿರಿತನದ ಸಮನ್ವಯತೆಯನ್ನು ಸಾಧಿಸ್ತಕ್ಕಂಥ ನಿಟ್ಟಿನಲ್ಲಿ ಅದ್ಭುತವಾದಂಥ ಪ್ರಜ್ಞೆ ಆ ಅನುಭವ ಮಂಟಪದಲ್ಲಿ ಚರ್ಚೆ ಒಳಗಾಗಿತ್ತಲ್ಲ, ಅದು ನಾವಿವತ್ತು ಮತಿಸಬೇಕಾದಂಥ ಸಂಗತಿ ಅಂತೇಳಿ. ಹಾಗಾಗಿ ಇವತ್ತು ಕೂಡ ನಿಮಗೆ ಗಮನಿಸಿ, ನಿಮಗೆ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ, ಯಾವ ಚನ್ನಬಸವಣ್ಣವರು ಹೇಳ್ತಕ್ಕಂಥ ವ್ಯಾಖ್ಯಾನಕ್ಕೆ ಸರಿಸಾಟಿಯಾಗಿ ಅದು ಸಮರ್ಥ ಬರ್ತಕ್ಕಂಥ ಒಂದು ಮಾತನ್ನ ಸಹಜವಾಗಿ ಹೇಳ್ತಾರೆ. ಏನ್ ಹೇಳ್ತಾರೆ, ಹುಡುಗ ಇರ್ತಾರೆ, ಭಾರಿ ಸಣ್ಣ ಹುಡುಗ, ಆದ್ರೆ ಒಂದು ಮಾತು ಕೇಳಿದಾಗ ಅವ್ನ ನಡವಳಿಕೆ ನೋಡೋದಂಥ ಸಂದರ್ಭದಲ್ಲಿ ಅವ್ನು ಪ್ರಾಯಶಃ ಆ ವ್ಯಕ್ತಿಯ ಸಣ್ಣ ನಡವಳಿಕೆಗಳು ನೋಡಿದಾಗ, ಅವನ ವ್ಯಕ್ತಿತ್ವ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ಹಳ್ಳಿ ಕಡೆ ಒಂದು ಮಾತು ಹೇಳ್ತಾರೆ ಗೊತ್ತಾ? ಏನ್ ಹೇಳ್ತಾರೆ, ಅಣ್ಣ ಹುಡುಗ ಸಣ್ಣನಾಗಿರ್ಬೋದು ಕಾರಣ, ನಿಜವಾಗೂ ದೊಡ್ಡ ಮನುಷ್ಯ ಕಾರಣ, ಏನ್ ದೊಡ್ಡವ್ರಿಗೆ ಇರ್ಬೇಕಾಯ್ತಲ್ಲ ಹಂಗೆ ಯೋಚನೆ ಮಾಡ್ತಾನೆ ಕಾರಣ, ದೊಡ್ಡತನ ಕಾರಣ ದೊಡ್ಡ ಮನುಷ್ಯ ಅಂತೇಳಿ ಚಿಕ್ಕವನಿಗೆ ಹೇಳ್ತಕ್ಕಂಥದ್ದು ನಾವು ಗಮನಿಸಿದೀವಿ. ಹಾಗೆ ಹಿರಿಯರ ಬಗ್ಗೆ ಒಂದು ಮಾತಾಡ್ತಾರೆ ಗೊತ್ತಾ ನಿಮಗೆ? ಏನ್ ಹೇಳ್ತಾರೆ ಹೇಳಿ, ನಾವು ವಯಸ್ಸಿನ ಆಗ್ಬಿಟ್ಟಿದೆ ಕಾರಣ, ಏನು ಅವಳು ಹುಡುಗಾಡ್ದಂಗೆ ಆಡುತ್ತೆ ಕಾರಣ, ಒಂದು ಸ್ವಲ್ಪ ವಯಸ್ಸಿದ್ದ ನಡ್ಕೊಳಲ್ಲ ಅಂತಾರೋ ಇಲ್ವೋ? ಅಲ್ಲ, ಪ್ರಾಯಶಃ ಹಿರಿಯರು ಮತ್ತು ಕಿರಿಯರನ್ನ ಎಚ್ಚರಿಕೆಗೆ ನಮ್ಮ ಜನಪದರು ಕಂಡಂಥ ಪ್ರಜ್ಞೆ ಅಂತೇಳಿ. ವಾಸ್ತವ ಹಿರಿತನಕ್ಕೆ ಅದ್ಭುತವಾದಂಥ ಮಹತ್ವ ಕೊಟ್ಟಿದೆ ನಮ್ಮ ಎಲ್ಲ ಸಾಹಿತ್ಯನೂ ಕೂಡ ಅಷ್ಟೇ. ನಮ್ಮ ಸರ್ವಜ್ಞ ಒಂದ್ ಕಡೆ ಹೇಳ್ತಾನೆ, ಮಜ್ಜನಕ್ಕೆ ಮಡಿಲೇಸು, ಕಜ್ಜಾಯ ಉಣಲೇಸು, ಮಜ್ಜಿಗೆ ಊಟಕ್ಕೆ ಲೇಸು, ಮನೆಗೊಬ್ಬ ಅಜ್ಜ ಅಜ್ಜಿ ಲೇಸೆಂದ ಸರ್ವಜ್ಞ ಅಂತಾನೆ. ಯಾವಾಗ ಹೇಳಿರೋ ಮಾತಿದು? 600 ವರ್ಷಗಳಿಂದ ಹೇಳಿರ್ತಕ್ಕಂಥ ಮಾತು ಅಂತೆ. ಹಾಗಾಗಿ ಲೇಸಾದಂಥ ಅಜ್ಜ ಅಜ್ಜಿ ಆಗಬೇಕಾದ್ದು, ಹಾಗಾಗಿ ಪೂರಕವಾದಂಥ ಯುವಕರು ಕೂಡ ಆ ಹಿರಿಯರನ್ನು ಅತ್ಯಂತ ಪೂಜನೀಯವಾಗಿ ಅತ್ಯಂತ ಗೌರವದಿಂದ ಕಾಣಬೇಕಾದಂಥ ಪ್ರಜ್ಞೆ ಇದೆಯಲ್ಲ, ಅದು ಖಚಿತವಾಗಿ ನಮ್ಮ ಮೇಲಿದೆ ಅಂತಕ್ಕಂಥ ಸಾಮಾಜಿಕ ಜವಾಬ್ದಾರಿಯನ್ನು ಎಚ್ಚರಿಸತಕ್ಕಂಥದ್ದು ಇದೆಯಲ್ಲ, ಅದು ನಮ್ಮ ವಚನ ಪರಂಪರೆ, ಅದು ನಮ್ಮ ಬಸವ ಪರಂಪರೆ ಅಂತಕ್ಕಂಥದ್ದನ್ನ ಅತ್ಯಂತ ಖುಷಿಯಿಂದ ಈ ಸಂದರ್ಭದಲ್ಲಿ ತಮ್ಮ ಜೊತೆ ಹಂಚಿಕೊಳ್ತಾ, ಒಂದಂತೂ ಸತ್ಯ ಬಂಧುಗಳೇ, ನಾವು ಅನೇಕ ಸಂದರ್ಭದಲ್ಲಿ ನೋಡಿದ್ದೀವಿ, ಇವತ್ತು ಆಗಿರ್ತಕ್ಕಂಥ ಸಮಾರಂಭದ ನೈಜ ಉದ್ದೇಶ ಇಂಥ ಆದರ್ಶವಾದಂಥ ಹಿರಿಯರನ್ನು ನಾವೇ ಇವತ್ತು ಗೌರವಿಸ್ಬೋದು, ಅದೊಂದು ಸಂಕೇತ ಅಷ್ಟೇ, ಅದೊಂದು ಸಿಂಬಲ್ ಅಷ್ಟೇ. ಈ ಮುಖೇನ ಹಿರಿಯರನ್ನು ಗೌರವಿಸ್ತಕ್ಕಂಥ ಜವಾಬ್ದಾರಿ ಮಠದ ಮೇಲೂ ಇದೆ, ಹಾಗೆ ಮನೆ ಮೇಲೂ ಇದೆ ಅಂತಕ್ಕಂಥ ದೊಡ್ಡ ಸಂದೇಶವನ್ನು ಇಂಥ ಕಾರ್ಯಕ್ರಮ ಕೊಡ್ತಾ ಇದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸ್ತೇನೆ ಅಂತೆ.
ವಾಸ್ತವವಾಗಿ ಯಾವುದೋ ಒಂದು ವಯಸ್ಸಿನ ಕಾರಣಕ್ಕೋಸ್ಕರ ಅತ್ಯಂತ ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥ, ಅತ್ಯಂತ ಅವಕೃಪೆಗೊಳಗಾಗಿರ್ತಕ್ಕಂಥ ಒಂದು ಸಂಗತಿ, ಆ ಹಿರಿಯ ಜೀವಿಗಳನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಕೇವಲ ಮನೆಗಳ ಅಷ್ಟೇ ಅಲ್ಲ, ಅದು ಸಮಾಜದಲ್ಲೂ ಇದೆ ಅಂತೇಳಿ, ಅದು ಪ್ರಭುತ್ವದಲ್ಲೂ ಇದೆ ಅಂತೇಳಿ. ಹಾಗೆ ವಿಷಾದದ ಸಂಗತಿ ಅಂದರೆ ಅದು ಮಠಗಳಲ್ಲೂ ಕೂಡ ಇದೆ ಅಂತೇಳಿ. ಇಂತಹ ವಿಚಿತ್ರವಾದಂಥ ಸನ್ನಿವೇಶದಲ್ಲಿ ಇಲ್ಲ, ಮಠಗಳು ಅದರಿಂದ ಹೊರತಾಗಿರಬೇಕು, ಸಮಾಜ ಅದರಿಂದ ಹೊರತಾಗಿರಬೇಕು ಅಂತಕ್ಕಂಥ ನೈತಿಕ ಪ್ರಜ್ಞೆಯನ್ನು ಜಾಗೃತಗೊಳಿಸಲಿಕ್ಕೆ ನಮ್ಮ ಪೂಜ್ಯ ಪಂಡಿತಾರಾಧ್ಯ ಶ್ರೀಗಳು ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮವೇ ಈ ಹಳೆ ಬೇರು-ಹೊಸ ಚಿಗುರು ಅಂತಕ್ಕಂಥದ್ದು ಅತ್ಯಂತ ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ. ನೀವು ಸುಮ್ಮನೆ ಗಮನಿಸಿ, ನಿಮಗೆ ನೀವು ಅನೇಕ ಸಂದರ್ಭದಲ್ಲಿ ನೀವು ನೋಡ್ತೀರಾ, ಆ ಹಿರಿತನ ಅಂತಕ್ಕಂಥದ್ದು ಇದೆಯಲ್ಲ, ಅದು ವರ್ಣನೆ ಮಾಡ್ಲಿಕ್ಕೆ ಆಗಲ್ಲ. ನಾವು ಏನಾಗುತ್ತೆ, ಅವ್ರಿಗೆ 90 ವರ್ಷ ಆಗಿದೆ, ಅವರಿಂದ ಏನು ಪ್ರಯೋಜನ, ಏನಾಗುತ್ತೆ, ಸುಮ್ಮನೆ ಕೂತ್ಕೋಬೇಕು ಅಂತ ಅಂತೀವಿ ಅಷ್ಟೇ. ಆದರೆ ಅವರ ಅವಶ್ಯಕತೆ, ಅವರ ಮಹತ್ವ ಗೊತ್ತಾಗ್ತಕ್ಕಂಥದ್ದು ಅವ್ರನ್ನ ಸಮಾಧಿ ಮಾಡಿ ಬಂದ್ಮೇಲೆ ಹೇಳ್ತಾರೆ ನೋಡಿ ನಿಮಗೆ, ಅಣ್ಣ 90 ವರ್ಷ ಆಗಿರ್ಬೋದು ಆ ಜೀವ, ಏನೋ ಒಂದು 4 ದಿವಸ ಆದಮೇಲೆ ಆ ಅಜ್ಜ ಊರು ಬಂದು ಕೂತಂಗೆ ಆಗಲ್ಲ ಕಾರಣ, ಸುಮ್ಮನೆ ಆ ಅಜ್ಜಿ ಮನೆ ಮೂಲೆಯಲ್ಲಿ ಕೂತಂಗೆ ಆಗಲ್ಲ ಕಾರಣ, ಅದಿದ್ರೆ ಅದ್ರ ಕಳೆನೇ ಬೇರೆ, ಏನೂ ಶಕ್ತಿ ಇರಲಿಲ್ಲ ಅದಕ್ಕೆ, ದೈಹಿಕವಾಗಿ ಏನೂ ಶಕ್ತಿ ಇಲ್ಲದೆ ಇದ್ರೂ ಕೂಡ ಆ ಒಳಗಿನ ಆತ್ಮಶಕ್ತಿ ಇದೆಯಲ್ಲ, ಆತ್ಮಶಕ್ತಿ ಎಷ್ಟೊಂದು ಆ ಮನೆ ಕಳೆ ತಂದಿತ್ತು, ಸಮಾಜಕ್ಕೆ ಕಳೆ ತಂದಿತ್ತು, ಮಠಕ್ಕೆ ಕಳೆ ತಂದಿತ್ತು ಅಂತಕ್ಕಂಥದ್ರ ಪ್ರತೀಕ ಅನೇಕ ಸಂದರ್ಭದಲ್ಲಿ ನಾನು ಆಗಾಗ ನೆನಪು ಮಾಡ್ಕೊಳ್ತಿರ್ತೀನಿ. ಯಾವುದಾದ್ರೂ ಊರಿನ ಸಮಾರಂಭಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಮಠದ ಐತಿಹ್ಯವನ್ನು, ಮಠದ ಪರಂಪರೆಯನ್ನು, ಮಠವನ್ನು ಈ ಮಟ್ಟಕ್ಕೆ ಎತ್ತರಿಸಿದಂಥ ಘಟ ನಮ್ಮ ಶ್ರೀ ಶಿವಕುಮಾರ ಸ್ವಾಮಿಗಳು ಅಂತ ಏನು ಹೇಳ್ತೀವಿ, ಅವರು ಬೆನ್ನೆಲುಬಾಗಿ ನಿಂತಂತ ಬಿಸಿಲು ಚಿಕ್ಕಬಸಪ್ಪನವ್ರು ಇರ್ಬೋದು, ಕುಡ್ಲೂರು ಕಲ್ಲಣ್ಣವ್ರು ಇರ್ಬೋದು, ಬಾಣೂರು ಚಿಕ್ಕ ಸೋಮಶೇಖರಪ್ಪನವ್ರು ಇರ್ಬೋದು, ಉಡಗೆರೆ ಮಲ್ಲಪ್ಪನವ್ರು ಇರ್ಬೋದು, ಹಿರೇನೂರು ರೇವಣಸಿದ್ದಪ್ಪನವ್ರು ಇರ್ಬೋದು, ನಮ್ಮ ದೇವರಪ್ಪನವ್ರು ಇರ್ಬೋದು. ಸುಮ್ಮನೆ ಗಮನಿಸ್ತಾ ಹೋಗಿ ಅವರು ನೆನಪು ಮಾಡ್ಕೊಳ್ತಕ್ಕಂಥದ್ದೇ ಪ್ರಾಯಶಃ ಇವತ್ತಿನ ಯುವಶಕ್ತಿಗೆ ಒಂದು ಸಾಮಾಜಿಕವಾದಂಥ ಜವಾಬ್ದಾರಿಯನ್ನು ಎಚ್ಚರಿಸ್ತಕ್ಕಂಥ ಒಂದು ಸೂತ್ರಗಳಿದೆಯಲ್ಲ, ಅಸ್ತ್ರಗಳಿದೆಯಲ್ಲ, ಅದು ನಮ್ಮ ಹಿರಿಯ ಜೀವಿಗಳು ಅಂತೆ. ನಮ್ಮ ಇಲ್ಲಿ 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 ಕೂತಿದ್ದಾರೆ ನಮ್ಮ ಇಲ್ಲಿ ಶೆಟ್ಟಿ ರಾಮಭಟ್ನವರು ಎಲ್ಲ ವಯೋವೃದ್ಧರಿದ್ದಾರೆ. ಅವರಾಗಲೇ ನಿರೂಪಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಸ್ತಾವಿಕ ಭಾಷಣ ಚಂದ್ರಶೇಖರ್ ಸರ್ ಹೇಳಿದ್ರು. ನಿಮಗೊಂದು ಸತ್ಯದ ಘಟನೆ ಹೇಳ್ತೀನಿ. ನಾವು 971ನೇ ಇಸ್ವಿ ಫೆಬ್ರವರಿ 11ನೇ ತಾರೀಕು ಡಾಕ್ಟರ್ ಜಗದ್ಗುರು ಪಟ್ಟಾಭಿಷೇಕ ಆಗಿದ್ದು ನಿಮಗೆ. ನಾವು ಅವಾಗಿನ 8ನೇ ಕ್ಲಾಸಲ್ಲಿದ್ವಿ ಅಂತೇಳಿ. ಆ ಸಂದರ್ಭ ಚಿಕ್ಕಬಸಪ್ಪನವರು ವಸೂಲಿ ಬಂದಿದ್ರು ನಮಗೆ, ಕೊಟ್ಟಿದ್ರು ಅವ್ರು ಶಕ್ತಾನುಸಾರ ವರ್ಷ. ಇವತ್ತು ನೀವು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಒಂದು ಅಜ್ಜಿ, ಅದು ಚಂದ್ರಜ್ಜಿ ಅಂತೇಳಿ, ಅವತ್ತಿನ ಕಾಲದಲ್ಲೇ ಆ ಅಜ್ಜಿಗಳಿಗೆ 75 ವರ್ಷ ಆಗಿತ್ತು, ಕೂಲಿ ಮಾಡ್ಕೊಂಡು ತಿಂತಿದ್ದ ಅಜ್ಜಿ. ಆ ಅಜ್ಜಿ ಕೂಲಿ ಮಾಡ್ಕೊಂಡು ತಿಂತಕ್ಕಂಥದ್ದು ಈ ಕಲೆಕ್ಷನ್ಗೆ ಹೋದಾಗ ಬನ್ನಿ ಬನ್ನಿ ಪಾಪ ಕೂಲಿ ಮಾಡ್ತೀನಿ ಅಜ್ಜಿ, ಆ ಮನೆಗೆ ಯಾಕೆ ಕೇಳೋಣ ಅಂತೇಳಿ ಮುಂದಕ್ಕೆ ಹೋದ್ರು. ಮುಂದಕ್ಕೆ ಹೋಗ್ತಿದ್ದಂತೆ ಅಜ್ಜಿ ಬೇಜಾರಾಯಿತು. ವಾಪಸ್ ಎಲ್ಲರೂ ಏನ್ರಿ ಮಗ ನಾ ಕೂಲಿ ಮಾಡೋಳು ಅಂತೇಳಿ ನನ್ನನ್ನು ಮಾತಾಡ್ಸ್ಕೊಂಡು ಹೋಗ್ತೀರಾ, ನಮ್ಮ ಸಿರಿಗೆರೆ ಮಠದ ಪಟ್ಟಾಭಿಷೇಕ ಆಗ್ತಿದೆ ಅಂದರೆ ನಮ್ಮ ಕೈಲಿ ಕೊಡೋಕ್ಕಾಗತ್ತಿಲ್ಲ, ತಾಳ್ರಿ ಮಗ ನಮ್ದೊಂದು ಚೀಲ ಅಂತೇಳಿ ಎಲೆ ಚೀಲದಿಂದ ತೆಗೆದುಕೊಟ್ಟು ಅವತ್ತಿಗೆ ಆ ಅಜ್ಜಿ ಕೊಟ್ಟಂತ ಹಣ 25 ರೂಪಾಯಿ. ನಮ್ಮೂರಲ್ಲಿ ಭಾರಿ ಶ್ರೀಮಂತರು ಕೊಟ್ಟಿದ್ದು 51 ರೂಪಾಯಿ, ನಮ್ಮೂರಲ್ಲಿ ಭಾರಿ ಶ್ರೀಮಂತರು ಕೊಟ್ಟಿದ್ದು 51 ಭಾರಿ ಭಾರಿ ಜನ, ಇನ್ನೆಲ್ಲ 15, 10, 20 ಹಿಂಗೆ ಕೊಟ್ಟಿದ್ರು. ನಾವು ಕೊಟ್ಟಿದ್ದು 25 ರೂಪಾಯಿ. ರೆಸಿಪ್ಟ್ ಇನ್ನೂ ಇಟ್ಟಿಲ್ಲ. 1979ನೇ ಇಸ್ವಿ ಫೆಬ್ರವರಿ 11ನೇ ತಾರೀಕು ಪಟ್ಟಾಭಿಷೇಕ ಆಯಿತು. ನಾವು ಜನವರಿ 20, 25ನೇ ತಾರೀಕು ಅಂದರೆ ಪ್ರಾಯಶಃ ಅಜ್ಜಿಗಿತ್ತಲ್ಲ ಕಲ್ಚರ್, ಆ ಅಜ್ಜಿಗಿತ್ತಲ್ಲ ಮಠದ ಕಾಳಜಿ. ಹಾಗೆ ಇರ್ತಕ್ಕಂಥ ಹಿರಿಯರಿದ್ದಾರಲ್ಲ, ಅವ್ರು ಹೇಳ್ತಿದ್ರಲ್ಲ, ಅವರು ವಸೂಲಿಗೆ ಹೋದ ತಕ್ಷಣ, ವಂತಿಗೆ ಸಂಗ್ರಹಕ್ಕೆ ಹೋದ ತಕ್ಷಣ, ದವಸ ಸಂಗ್ರಹಕ್ಕೆ ಹೋದ ತಕ್ಷಣ ಆ ಹಿರಿಯರಿಗಿದ್ದಂಥ ಮಠ ಪ್ರೀತಿ ಇದೆಯಲ್ಲ, ಆ ಹಿರಿಯರಿಗಿದ್ದಂಥ ಗುರು ಕಾಳಜಿ ಇದೆಯಲ್ಲ, ಆ ಹಿರಿಯರಿಗಿದ್ದಂಥ ಶ್ರದ್ಧೆ ಭಕ್ತಿ ಇದೆಯಲ್ಲ, ಅದು ಮಕ್ಕಳಿಗೆ ಹಸ್ತಾಂತರ ಆಗ್ಬೇಕಲ್ವಾ?
ಆ ಧಾರ್ಮಿಕ ಜವಾಬ್ದಾರಿಯನ್ನು ಮಕ್ಕಳಿಗೆ ಹಸ್ತಾಂತರ ಮಾಡ್ತಕ್ಕಂಥ ದೊಡ್ಡ ಜವಾಬ್ದಾರಿಯನ್ನ ಇವರ ಮುಖೇನ ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರು ನಾವು ಅರಿಬೇಕು ಅಂತಕ್ಕಂಥದ್ದು ಈ ಸಮಾರಂಭದ ದೊಡ್ಡ ಸಂದೇಶ ಅಂತೆ. ಪೂಜ್ಯರು ನಮ್ಮೂರಿಗೆ ಬರ್ತಾ ಇದ್ದಾರೆ ಅಂದ್ರೆ, ಪೂಜ್ಯರ ಕಾರ್ಯನಿಮಿತ್ತ ಯಾರೋ ಬರ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಯಾಕೆ ಸ್ವೀಕರಿಸಬೇಕು, ಯಾಕೆ ಕರಿಬೇಕು? ಅದಿಲ್ಲ ಅಂದ್ರೆ ಕದ್ದು ಹೋಗ್ತಕ್ಕಂಥ ಪರಂಪರೆ ಇದೆಯಲ್ಲ, ಮತ್ತು ಹಂಚ್ಕೊಳ್ಳೋಣ. ಯಾರು ವಸೂಲಿ ಬರ್ತಾರೆ ಅಂದ್ರೆ ತೋಟಗೋಗರು ಇದಾರಲ್ವಾ, ಈ ಸಂದರ್ಭದಲ್ಲಿ ಎಚ್ಚರಿಸಬೇಕು ಅಂತೇಳಿ ಪ್ರಾಕ್ಟಿಕಲ್ ಆಗಿ ಕಾರ್ಯಕ್ರಮ ನಾವು ಯೋಚನೆ ಮಾಡಬೇಕು ಅಂತೇಳಿ, ಆ ದಿಶೆಯಲ್ಲಿ ನಾವು ಸಮಾಜ ಕಟ್ಟಲಿಕ್ಕೆ ಹೊರಟಿರೋ ನಾವು ಅಂತೇಳಿ. ನಾನಂತೂ ಆ ದಿಶೆಯಲ್ಲಿ ಸ್ವಲ್ಪ ಕಠಿಣವಾಗಿ ಮಾತಾಡಿದ್ರೆ ಪರವಾಗಿಲ್ಲ ಅಂತ ಸೂಕ್ಷ್ಮ ಗಮನಿಸ್ತಿರ್ತೀನಿ ನಾನು ಅಂತೇಳಿ. ಆ ಕಾರಣಕ್ಕೆ ಇದು ನನ್ನ ಫಿಲಾಸಫಿ ಅಲ್ಲ, ಅದು ಬಸವಣ್ಣ ಕೊಟ್ಟಿರ್ತಕ್ಕಂಥ ಫಿಲಾಸಫಿ ಅದು ಅಂತೇಳಿ. ಏನ್ ಮಾಡ್ಬೇಕು ನಾವು? ಸಾಮಾನ್ಯ ಹೇಳಿ ಅಲ್ಲಿ ಕಡೆ ಹೇಳ್ತಾರೆ, ಅಣ್ಣ ಆ ಊರಿಗೆ ಹೋದ ತಕ್ಷಣ ಅಜ್ಜಿ ಹೋಗಿದ್ದೇ ಹೋಗಿದ್ದು ಮಠದ ಭಕ್ತಿ ಎಲ್ಲ ಅಜ್ಜನ ಕಡೆದೇ ಓದ್ಕೋಣ ಅಂತಾರೆ. ಬೇಜಾರಾಗುತ್ತೆ ಇಲ್ವೋ? ನಮ್ಮೂರಲ್ಲಿ ಇಬ್ರು ಕಣ, 4 ಜನ ಯಜಮಾನರುಗಳು, ಅವ್ರು ಹೋಗ್ತಿದ್ದಂತೆ ಮಠ ಅನ್ನೋದು ಸ್ವಾಮಿಗಳು ಅನ್ನೋದು ಎಲ್ಲ ಅವ್ರ ಹಿಂದ್ಗಡೆ ಹೋಗ್ತಾಣ ಅಂದ್ರೆ ನಾವು ಅದನ್ನ ಹಸ್ತಾಂತರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮಠ ಫೇಲ್ಯೂರ್ ಆಗಿದೆ ಅಂತ, ಹಿರಿಯರು ಫೇಲ್ಯೂರ್ ಆಗಿದ್ದಾರೆ ಅಂತೇಳಿ, ಅಲ್ಲಿರ್ತಕ್ಕಂಥ ಎಲ್ಲ ವಯೋಮಾನದವರು ಕೂಡ ವಿಫಲರಾಗಿದ್ದಾರೆ ಅಂತೇಳಿ ಅದರ ಅರ್ಥ ಅಂತೇಳಿ. ಪ್ರಾಯಶಃ ಅಂತ ಕಾರ್ಯಕ್ರಮದ ನಿಜವಾದಂಥ ಉದ್ದೇಶ ಅಂತ ಜವಾಬ್ದಾರಿಯನ್ನು ಎಚ್ಚರಿಸಬೇಕು ಅಂತೇಳಿ ಹೇಳ್ತಾರಲ್ಲ. ಜವಾಬ್ದಾರಿ ಬಗ್ಗೆ ಚನ್ನಬಸವಣ್ಣವರೇ ಒಂದು ವಚನದಲ್ಲಿ ಹೇಳ್ತಾರೆ. ಏನ್ ಹೇಳ್ತಾರೆ? ಧರಣಿಗೆ ಶಿಶು ಬಿದ್ದೊಡೆ, ಮಗು ಬೀಳುತ್ತಲ್ರಿ, ಬಿದ್ದ ತಕ್ಷಣ ಏನ್ ಮಾಡಬೇಕು? ಆ ಧರಣಿಗೆ ಶಿಶು ಬಿದ್ದೊಡೆ ವಿಭೂತಿಯ ಪಟ್ಟವನ್ನು ಕಟ್ಟಿ ಪ್ರಸಾದದ ಎಣ್ಣೆ ಬೆಣ್ಣೆ ಹಾಲು ನೆರೆದು ಮಾಡುವುದೇ ನೇಮ. ಆ ಮಗುಗೆ ಏನ್ ಮಾಡಬೇಕು ಅಂದ್ರೆ ನಮ್ಮ ಪಂಚಾಚಾರ, ನಮ್ಮ ಅಷ್ಟಾವರಣ ಇದನ್ನು ಪರಿಚಯ ಮಾಡಲಿಕ್ಕೆ ಆ ಆವರಣದಲ್ಲಿ ಪ್ರಮುಖವಾದಂಥ ಫಸ್ಟ್ ವಿಭೂತಿ ಆಗಬೇಕು. ಅದಕ್ಕೆ ಪ್ರಸಾದದ ಎಣ್ಣೆ, ಹಾಲು, ಬೆಣ್ಣೆ ನೆರೆದು ಅದನ್ನು ಸಾಕ್ತಕ್ಕಂಥದ್ದು ಸಲಹುವುದೇ ನೇಮ. ಇದು ಇಲ್ಲ ಎಂದು ಗೂರಲು ಹಿಡಿತಿತ್ತೆಂದು ದೆವ್ವ ಹಿಡಿದಿತ್ತು ಅಂತೇಳಿ ನಾವು ಯಾರ ಹತ್ರ ತಂತ್ರ ಮಂತ್ರ ಕಟ್ಟಿಸ್ತೀವಲ್ಲ, ಅವರು ಲಿಂಗಕ್ಕೆ ದೂರ ಜಂಗಮಕ್ಕೆ ದೂರ ಅಂತ ಚನ್ನಬಸವಣ್ಣವರು ಕಡೆಗೆ ಹೇಳ್ತಾ ಇದು ಸೀಮೆವಂತರ ಯುಕ್ತಿ ಅಂತೇಳಿ. ನಿಜವಾದ ಬುದ್ಧಿ ಯಾವುದು ಅಂದ್ರೆ ನನ್ನ ತಮ್ಮ ನನ್ನ ಮಗನಿಗೆ ಹಸ್ತಾಂತರ ಆಗಬೇಕು, ನಮ್ಮ ಪರಂಪರೆ ಪರಿಚಯ ಆಗ್ಬೇಕು ಅಂತೇಳಿ ಯಾರು ಕಲಿಸ್ತಾರೆ ಅದು ನಿಜವಾದಂಥ ಒಂದು ಶರಣರವರು ಅಂತೇಳಿ. ಇದನ್ನು ಅರಿತವರು ಎಮ್ಮ ಮಾತಾಪಿತರು ಅಂತೇಳಿ ಚನ್ನಬಸವಣ್ಣವ್ರಿಗೆ ಗೊತ್ತು, ನನ್ನ ತಂದೆ ತಾಯಿಗೆ ಗೊತ್ತಿತ್ತು, ಹಾಗಾಗಿ ನನ್ನ ಹಿಂಗೆ ಬೆಳೆಸಿದ್ರು ಅಂತ ಹೇಳ್ತಾ ಕಡೆಗೆ ಒಂದು ಮಾತು ಹೇಳ್ತಾರೆ, ನಿಮ್ಮ ನೆಚ್ಚಿದ ಮಚ್ಚು ಅಚ್ಚೊತ್ತಿದಂತಿರಬೇಕು ಕಾರಣ ಕೂಡಲ ಚನ್ನ ಸಂಗಮ ದೇವ. ಕಡೆ ವಾಕ್ಯ ಗಮನಿಸಿ ಏನಿದೆ ಹೇಳಿದ್ರೆ, ನಾವು ಯಾರು ನೋಡಿ ಮಕ್ಕಳು ನೋಡೋಣ ಹೆಂಗಿದೆಯಪ್ಪ ಅಂದ್ರೆ ಅವರು ತೇಟ್ ಜೆರಾಕ್ಸ್ ಕಾಪಿ ಕಾರಣ ಅವ್ರ ಅಪ್ಪ ಇದ್ದಂಗೆಯ ಅಣ್ಣ, ತೇಟ್ ಜೆರಾಕ್ಸ್ ಕಾಪಿ ಅವ್ರ ಅಜ್ಜ ಇದ್ದಂಗೆ ಅಂತ ಅಂತೀವಲ್ವಾ. ಈ ಜೆರಾಕ್ಸ್ ಕಾಪಿ ಪುಡಿ ಹಚ್ಚಿದ್ಯಲ್ರಿ, ಚನ್ನಬಸವಣ್ಣ ಪ್ರಸ್ತಾಪ ಮಾಡ್ತಾರಲ್ಲ, ನಿಮ್ಮ ನೆಚ್ಚಿದ ಮಚ್ಚು ಮಗು ಅಂತ. ನಿಮ್ಗೆ ಹುಟ್ಟಿರೋ ಮಗು ಹೆಂಗಿರ್ಬೇಕು ಅಂದ್ರೆ ನಿಮ್ಮ ನೆಚ್ಚಿದ ಮಗು ಮಚ್ಚು ಅಚ್ಚೊತ್ತಿದಂತಿರಬೇಕು ಕಾರಣ ಕೂಡ ನಿಮ್ಮನ್ನೇ ಅಚ್ಚೊತ್ತಂಗಿರ್ಬೇಕು. ಕೇವಲ ದೈಹಿಕವಾದಂಥ ರೂಪದಲ್ಲಿ ಅಲ್ಲ. ನಾನೀಗಾಗಲೇ ಹೇಳಿದ್ನಲ್ಲ ಅಣ್ಣ, ಗುರುಗಳು ಬಂದರು ಒದ್ದಾಡ್ತಾರೆ ಕಾರಣ, ಏನು ಬಿದ್ದು ಸಾಯ್ತಾರೆ, ಮಠ ಅಂದ್ರು ಬಿದ್ದು ಸಾಯ್ತಾರೆ ಕಾರಣ, ಏನು ನಮ್ಮೂರು ಜಾತ್ರೆ ಅಂದ್ರು ಬಿದ್ದು ಸಾಯ್ತಾರೆ ಕಾರಣ, ನಮ್ಮೂರಿಗೆ ಏನೋ ಒಂದು ಕಾರ್ಯಕ್ರಮ ಅಂದರೆ ಅವ್ರು ಇಲ್ಲದೇ ಇದ್ರೆ ಆಗಲ್ಲ ಕಾರಣ ಅಂದರೆ ಅದು ಅಜ್ಜನ ಪುಡಿ ಹೆಚ್ಚು ಅಂತೇಳಿ, ಅದು ಅಪ್ಪನ ಪುಡಿ ಹೆಚ್ಚು ಅಂತೇಳಿ. ಹಾಗಾಗಿ ದೈಹಿಕವಾದಂಥ ರೂಪ ಅಷ್ಟೇ ಅಲ್ಲ, ಆ ಭೌತಿಕವಾದಂಥ ಸ್ಟ್ರಕ್ಚರ್ ಇದೆಯಲ್ಲ ಅದರಲ್ಲೂ ಕೂಡ ಅವ್ರ ಅಪ್ಪರಂಗೆ ಈ ಮಗ, ಅವ್ರ ಅಜ್ಜನಂಗೆ ಈ ಮಗ, ಪರವಾಗಿಲ್ಲ ಕಾರಣ, ಅವ್ರ ಅಜ್ಜ ಹೋದ್ರು ಪರವಾಗಿಲ್ಲ, ಅವ್ರ ಅಜ್ಜ ಏನು ಮಾಡ್ತಿತ್ತು ಆ ಸ್ಥಾನವನ್ನು ತುಂಬಿದ ಕಣ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ಹೆಚ್ಚಿಸ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ಅದು ಖಚಿತವಾಗಿ ಈ ಹಳೆ ಬೇರು ಹೊಸ ಚಿಗುರು ಅಂತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಅತ್ಯಂತ ಖುಷಿಯಿಂದ ನನ್ನ ಎರಡು ಮಾತುಗಳನ್ನು ತಮಗೆ ಹಂಚಿಕೊಳ್ತಾ, ಕಡೆಯದಾಗಿ ಇವತ್ತಿನ ಕಾಲದಲ್ಲಿ ಪ್ರಾಯಶಃ ಹಿರಿಯ ಜೀವಿಗಳಲ್ಲಿರ್ತಕ್ಕಂಥ ಒಂದು ದ್ವಂದ್ವದ ಬಗ್ಗೆ ನಾನು ಪ್ರಸ್ತಾಪ ಮಾಡಲೇಬೇಕು ಅಂತೇಳಿ. ನಿಮಗೆಲ್ಲ ಗೊತ್ತಿದೆ, ಹಿರಿಯ ಜೀವಿಗಳು ಸಮೇತ ಹಿರಿಯರಾಗಿ ಇರಬೇಕು ಅಂತ ನಾನು ಬಯಸೋನು ಅಂತೇಳಿ. ಅವ್ರು ವಾಸ್ತವವಾಗಿ ನಮಗೆ ಮಾಡಲಾಗಿರ್ಬೇಕು, ಮಾರ್ಗದರ್ಶಕ ಆಗಿರಬೇಕು. ಖಚಿತವಾಗಿ ನಮ್ಗೆ ಏನಾಗುತ್ತೆ ಅಂದರೆ, ಸ್ವಲ್ಪ ಅವ್ರು ಏನಾದ್ರು ದಾರಿ ತಪ್ಪಿಟ್ರೆ, ಹಿರಿಯರಾದಂತಕ್ಕಂಥವ್ರು ಏನಾದರೂ ಪಕ್ಷಭೇದ ಮಾಡಿದರೆ, ಆ ಹಿರಿಯರಾದಂತಕ್ಕಂಥವ್ರು ಗುರುಭೇದ ಮಾಡಿದರೆ, ಹಿರಿಯರಾದಂತಕ್ಕಂಥವ್ರು ಪಂಕ್ತಿ ಭೇದ ಮಾಡಿದರೆ, ಹಿರಿಯರಾದಂತಕ್ಕಂಥವ್ರು ಮಠಭೇದ ಮಾಡಿದರೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಆಕ್ರೋಶ ಇವತ್ತಿನ ಯುವಕರಲ್ಲಿ ಕುದೀತಾ ಇದೆ ಅಂತಕ್ಕಂಥದ್ದನ್ನು ಹಿರಿಯರಾದವರು ಗಮನಿಸಬೇಕು ಅಂತಕ್ಕಂಥದ್ದೇ ಈ ಸಂದರ್ಭದಲ್ಲಿ ನನ್ನ ಒಂದು ಕನ್ಸರ್ನ್, ನನ್ನ ಒಂದು ಕಳಕಳಿ ಅಂತ ನನ್ನ ಮನವಿ ಅಂತೆ. ನಿಮಗೆಲ್ಲ ಗೊತ್ತಿದೆ, ನಾನು ಮೊನ್ನೆ ಒಂದು ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮ ಆದಂಥ ಸಂದರ್ಭದಲ್ಲಿ ಕೆಲವಾರು ಹಿತೈಷಿಗಳು ಬಂದಿರಲಿಲ್ಲ. ಫೋನ್ ಮಾಡ್ತಿದ್ದೆ, ನಾನು ಮಾಡ್ತಿದ್ದೆ, ನನ್ನ ಸ್ವಲ್ಪ ನನ್ನ ಆಕ್ರೋಶನೇ ಅದು. ಅವರು ವ್ಯಕ್ತಪಡಿಸಿದಂಥ ಅಭಿಪ್ರಾಯ ನನ್ನನ್ನು ಚಕಿತಗೊಳಿಸ್ಬಿಡ್ತು ಅಂತೇಳಿ. ನಾನು ಬರ್ತಿದ್ದು ಕಾರಣ ಗೊತ್ತಣ್ಣ, ನನಗೆ ಒಂಚೂರು ಯಾಕೋ ಬರೋದು ಭಯ ಕಾರಣ. ನನಗೆ ಆಶ್ಚರ್ಯ ಆಯಿತು, ಏನು ಮಾತಾಡ್ತೀರಾ ನೀವು, ಹಿರಿಯರಾಗಿ ಮಾತಾಡ್ಕೊಡು, ಏನು ಭಯ ನಿಮಗೆ? ಒಬ್ಬ ರಾಜಕಾರಣಿ ಭಯ ಅಂದರೆ. ಏ ಹಂಗಲ್ಲ ಕಣ, ರಾಜಕಾರಣಿ ಇದ್ದಾರಲ್ಲ, ನಿಮ್ಗೆ ಹೇಳ್ತೀನಿ ಕಾರಣ ಒಂಥರ ಭಯ ಕಾರಣ ಏನೋ ಹೇಳಿ. ಯಾವ ಭಯ ಅಂತ ಬೇಕಲ್ಲ ನನಗೆ, ಯಾವ ಭಯ ಅಂತ ಬೇಕು ನೋಡಿ. ರಾಜಕಾರಣಿ ಭಯ ಇಲ್ಲ ಅಂತೀರ, ಆ ಕಡೆ ಒಂದೇ ನಿಮಗೆ ಭಯ ಇರ್ತಕ್ಕಂಥದ್ದು ಸಣ್ಣ ವ್ಯಕ್ತಿಗಳಿಂದಲೋ ದೊಡ್ಡ ವ್ಯಕ್ತಿಗಳಿಂದಲೋ ಅಂತ ಹೇಳಿ. ತೋಣ ಯಾಕೆ ಕೇಳ್ತೀರಿ ಸುಮ್ಮನೆ ಅಣ್ಣ, ಸ್ವಲ್ಪ ದೊಡ್ಡವರಿಂದಲೇ ಭಯ ಕಾರಣ. ಆಗ ನಾನು ಅವ್ರಿಗೊಂದು ತಿಳಿಸಿ ಹೇಳಿದೆ, ನೋಡಿ, ಇದೊಂದು ಭಯದ ವಾತಾವರಣ ಇದೆ ಅಂತಕ್ಕಂಥದ್ದನ್ನ ರೂಪಿಸುವಲ್ಲಿ ನೀವು ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀರ. ನೀವು ನಿಜವಾದಂಥ ಪರಂಪರೆಗೆ ಸಂಬಂಧಪಟ್ಟವರಲ್ಲ. ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ನಮ್ಮ ಪರಮ ಪೂಜ್ಯರು ಅದ್ಭುತವಾದಂಥ ಒಂದು ಸಂದೇಶ ಕೊಟ್ಟಿದ್ದಾರೆ. ಯಾವುದಾದ್ರು ಸಂದೇಶ? ವಾಸ್ತವವಾಗಿ ಭಕ್ತಿ ಅಂತಕ್ಕಂಥದ್ದು ಶ್ರದ್ಧೆಯ ಮೇಲೆ ನಿಲ್ಲಬೇಕು ಹೊರತು ಭಯದ ಮೇಲೆ ನಿಲ್ಲಬಾರದು. ಇದು ಯಾರು ಕೊಟ್ಟಿರೋದು? ನಮ್ಮ ತರಳಬಾಳು ಪೂಜ್ಯರು ಕೊಟ್ಟಿರ್ತಕ್ಕಂಥ ಸಂದೇಶ, ಲೇಖನದಲ್ಲಿ ಕೊಟ್ಟಿರೋ ಸಂದೇಶ, ಎಲ್ಲ ಕಡೆ ಹೇಳ್ತಾ ಇರ್ತಕ್ಕಂಥ ಸಂದೇಶ. ಭಯ ಭಕ್ತಿ ಅಂತಕ್ಕಂಥ ಪದ ನಮ್ಮ ಪರಂಪರೆ ಒಪ್ಪದೇ ಇರ್ತಕ್ಕಂಥ ಸಂಗತಿ ಅದು. ಹಾಗಾಗಿ ಭಯ ಭಕ್ತಿ ಇರಬಾರ್ದು, ಶ್ರದ್ಧಾಭಕ್ತಿ ಇರಬೇಕು ಅಂತ ಯಾವ ಪೂಜ್ಯರು ಹೇಳ್ತಾರೋ ಆ ಪೂಜ್ಯರ ಪರಂಪರೆ ಬೆಳೆದಂಥ ನಾವು ನಮ್ಮ ಭಕ್ತಿ ಭಯಕ್ಕೆ ಮೂಲ ಆಗಿದೆ ಅಂತೇಳಿ ನೀವು ಸಾಬೀತು ಮಾಡೋದಾದ್ರೆ, ನೀವು ಒಂದು ರೀತಿ ವಿಚಿತ್ರವಾದಂಥ ಸನ್ನಿವೇಶಕ್ಕೆ, ವಿಚಿತ್ರವಾದಂಥ ಒಂದು ವಿಚಿತ್ರವಾದಂಥ ಸ್ಥಿತಿಗೆ ಸಮಾಜವನ್ನು ಕೊಂಡೊಯ್ತಕ್ಕಂಥ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ನಿಮ್ಮ ಮಾತಿನಿಂದ ಸಾಬೀತುಪಡಿಸ್ತಾ ಇದ್ದೀರಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ಹಾಗೆ ಇನ್ನೂ ಮುಂದೆ ಹೇಳ್ತಾ ಇದ್ದೀನಿ, 100 ಸಾರಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಿಮಗೆ, ಯಾವುದೇ ಕಾರಣಕ್ಕೂ ನೀವು ಒಪ್ಕೊಂತ ಇದ್ದೀರಾ ಈಗ ನಾನೆಲ್ಲರೂ ಒಂದ್ ಕಡೆ ಇದ್ರು ಭಯದಿಂದ ಇದ್ದೀನಿ ಅಂತ, ಇದು ಒಪ್ಪಲ್ಲ. ಅದು ನೀವು ಎಲ್ಲಿದ್ರು ಕೂಡ ಇರೋರು ಒಪ್ಪಲ್ಲ. ನೀವು ಭಯದಿಂದ ಇದ್ರೆ ಅದು ಇರಬಾರ್ದು, ನೀವು ಭಕ್ತಿಯಿಂದ ಇರಿ ಒಪ್ಕೊಂತೀನಿ, ಆ ಭಕ್ತಿಯಿಂದ ಇದ್ರೆ ಓಕೆ ಅದು. ಆದ್ರೆ ಭಯದಿಂದ ಇದ್ದೀರಾ ಅಂದ್ರೆ ಇಂಥದನ್ನು ಮೂಲೋತ್ಪಾಟನೆ ಮಾಡ್ತಕ್ಕಂಥದ್ದೇ ಸಾಹಿತ್ಯದ ಕೆಲಸ, ಏನು ಬುಡ ಸಮೇತ ಕಿತ್ತಾಕ್ತಕ್ಕಂಥದ್ದೇ ಧರ್ಮದ ಕೆಲಸ, ಏನು ಬುಡ ಸಮೇತ ಕಿತ್ತಾಕ್ತಕ್ಕಂಥದ್ದೇ ಪ್ರವಚನದ ಕೆಲಸ ಅಂತಕ್ಕಂಥದ್ದನ್ನು ಒತ್ತಿ ಹೇಳೋ ಮುಖೇನ ಯಾವುದೇ ಕಾರಣಕ್ಕೂ ಆ ನಿಟ್ಟಿನಲ್ಲಿರ್ತಕ್ಕಂಥ ಹಿರಿಯ ಜೀವಿಗಳೇನಿದ್ದಾವೆ, ನೀವು ಎಲ್ಲಿದ್ರೂ ಸಮೇತ ನಿಮ್ಮ ಭಕ್ತಿ ಶ್ರದ್ಧೆಗೆ ಮೂಲವಾಗಿರಬೇಕು ಹೊರತು, ಶ್ರದ್ಧೆ ಅಡಿಗಲ್ಲಿನ ಮೇಲೆ ನಿಂತಿರ್ಬೇಕು ಹೊರತು, ಯಾವುದೇ ಕಾರಣಕ್ಕೂ ಭಯದ ಮೇಲೆ ನಿಂತಿದ್ರೆ ನೀವು ಆ ಮಠ ಈ ಮಠ ಅಂತಲ್ಲ, ಭಕ್ತ ಪರಂಪರೆಗೆ ಅಲ್ಲ ಅಂತ. ನನ್ನ ಪ್ರಕಾರ ನೀವು ಜನಗಳೇ ಅಲ್ಲ, ನೀವು ದನ ಅಂತ ಅಷ್ಟೇ ಅಂತ. ಹಾಗಾಗಿ ಭಗವಂತ ನಮಗೊಂದು ವಿವೇಕ ಕೊಟ್ಟಿದ್ದಾನೆ. ಆ ವಿವೇಕವನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ, ಒಂದೊಂದು ಪದ ಪ್ರಯೋಗ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಹಾಗಾಗಿ ನಮ್ಮ ಅಸ್ತಿತ್ವವನ್ನು ರುಜುವಾತುಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಮಗೆ ಆದಂಥ ಒಂದು ಸ್ವಾಭಿಮಾನ ಇರಬೇಕು, ನಮಗೆ ಆದಂಥ ಒಂದು ಸ್ವಾವಲಂಬನೆ ಇರಬೇಕು, ನಮಗೆ ಆದಂಥ ಸ್ವಪ್ರಜ್ಞೆ ಇರಬೇಕು ಅಂತೇಳಿ ಅಂತ ಸ್ವಂತಿಕೆಯನ್ನ, ಅಂತ ಪ್ರಜ್ಞೆಯನ್ನ, ಅಂತ ಸ್ವಾವಲಂಬನೆಯ ಒಂದು ಅಸ್ತಿತ್ವವನ್ನೇ ಅಲುಗಾಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ವರ್ತನೆಗಳೇನಾದರೂ ಜಾರ್ತು ಅಂದ್ರೆ ನೀವು ಮನುಷ್ಯ ಉಳಿಯಲ್ಲ ಅಂತಕ್ಕಂಥ ಎಚ್ಚರಿಕೆ ಮಾತನ್ನು ನಾಲ್ಕಾರು ಜನ ಕೇಳಿದ್ದೀನಿ ಅಂತೆ. ಪ್ರಾಯಶಃ ಆ ದಿಸೆಯಲ್ಲಿ ಎಲ್ಲಾರು ಇಂಥ ಕಂಡಂಥ ಸಂದರ್ಭದಲ್ಲಿ ಹಿರಿಯರಾದಂಥವ್ರು ಇಂಥ ಸ್ಫುಟವಾದ ಮಾತುಗಳಿಂದ ಸಮಾಜದ ರಕ್ಷಣೆಯನ್ನ, ಸಮಾಜದ ಭದ್ರತೆಯನ್ನ, ಸಮಾಜದ ಬದ್ಧತೆಯನ್ನ, ಸಮಾಜದ ಶಿಸ್ತನ್ನ, ಸಮಾಜದ ಸಂಯಮವನ್ನು ಎತ್ತಿಡ್ತಕ್ಕಂಥ ನಿಟ್ಟಿನಲ್ಲಿ ಜಾಗರೂಕರಾಗಿದ್ದಾರೆ. ಇದಕ್ಕೇನು ಭಾರಿ ಬೇಕಾಗಿಲ್ಲ, ಸ್ಪಷ್ಟವಾದಂಥ ತಿಳುವಳಿಕೆ ಇರಬೇಕಷ್ಟೇ, ಸ್ಪಷ್ಟವಾಗಿ ಹೇಳ್ತಕ್ಕಂಥ ಒಂದು ಪ್ರಜ್ಞೆ ಇರಬೇಕಷ್ಟೇ. ಅಂತ ಪ್ರಜ್ಞೆ ಯಾವತ್ತೂ ಕೂಡ ಕಳ್ಕೋಬಾರ್ದು, ಯಾರು ಕೂಡ ಕಳ್ಕೋಬಾರ್ದು. ಅಂತ ಒಂದು ಸಾತ್ವಿಕ ಪ್ರಜ್ಞೆಯ ಮುಖೇನ ಇನ್ನಷ್ಟು ಕೂಡ ಸಮಾಜವನ್ನು ಸುಭದ್ರಗೊಳಿಸೋಣ, ಇನ್ನಷ್ಟು ಕೂಡ ಸಮಾಜವನ್ನು ಗಟ್ಟಿಗೊಳಿಸೋಣ, ಇನ್ನಷ್ಟು ಕೂಡ ಪೂಜ್ಯರ ಮೇಲಿರ್ತಕ್ಕಂಥ ಭಕ್ತಿಯನ್ನ ಅದನ್ನು ಸಾಕಾರಗೊಳಿಸೋಣ ಅಂತಕ್ಕಂಥ ವಿನಂತಿಯೊಂದಿಗೆ ಮತ್ತೊಮ್ಮೆ ಇಂಥ ಅಸಾಧಾರಣವಾದಂಥ, ಇಂಥ ಅರ್ಥಪೂರ್ಣವಾದಂಥ, ಏನು ಭಾರಿ 2000 ಜನ, 3000, 4000 ಜನ ಇರಬೇಕು ಅಂತಿಲ್ಲ. ಪ್ರಾಯಶಃ ಇಡೀ ನಮ್ಮ ನಾಡಿನಲ್ಲಿ ಇಂಥ ಸಾಮಾಜಿಕವಾದಂಥ ಬದಲಾವಣೆಗಳಿದೆಯಲ್ಲ, ಅದು ಅರ್ಥಪೂರ್ಣವಾಗಿ ಬದಲಾವಣೆ ಆಗಿದ್ರೆ ನಾವು 1 ಲಕ್ಷ ಜನ, 2 ಲಕ್ಷ ಜನ ಸೇರಿಸಿ ಮಾಡ್ತಕ್ಕಂಥ ಮಹೋತ್ಸವಗಳು, ದರ್ಬಾರ್ಗಳು, ಆ ಉತ್ಸವಗಳು ಮುಖ್ಯನ ಅಲ್ಲ. ಆ ಹೃದಯ ಪರಿವರ್ತನೆ ಅಂತಾಗಿದ್ರೆ ಇಂಥ ಸಣ್ಣ ಸಣ್ಣದಾದಂಥ ಪುಟ್ಟ ಪುಟ್ಟದಾದ ಸಮಾರಂಭಗಳಿಂದ ಹೇಳಬೇಕಾದಂಥ ಪೂಜ್ಯರ ಅಣಿಮುತ್ತುಗಳು ಹೃದಯ ಹೋಗಿರ್ತವೆ ಅಂತೆ. ಆ ಮುಖೇನ ಹೃದಯದಲ್ಲಿ ನಿಜವಾದಂಥ ಪ್ರಜ್ಞೆ ಅರಳುತ್ತೆ ಅಂತಕ್ಕಂಥದ್ದನ್ನ ನಾನು 40 ವರ್ಷಗಳಿಂದ ನೋಡ್ಕೊಂತಿರ್ತಕ್ಕಂಥವನು. ಆ ಕಾರಣಕ್ಕಾಗಿಯೇ ನಾನು ಪುಟ್ಟ ಪುಟ್ಟ ಸಮಾರಂಭಗಳು ಇವತ್ತು ಆಗಬೇಕು ಅಂತ ಅಪೇಕ್ಷೆ ಪಡ್ತಕ್ಕಂಥವನು ಅಂತೆ. ಆ ದಿಸೆಯಲ್ಲಿ ಇವತ್ತಾಗ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದೆಯಲ್ಲ, ನಿಜಕ್ಕೂ ಪ್ರೇರಣಾದಾಯಕ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ಅತ್ಯಂತ ಖುಷಿಯಿಂದ ಹೇಳ್ತಾ ಇಂಥ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮಗೆ, ಅದರಲ್ಲೂ ವಿಶೇಷವಾಗಿ ತಾವು ಮಾಡಿದಂಥ ಕಾಯಕ, ಅದ್ರ ಜೊತೆಗೆ ಆ ಬಸವ ತತ್ವದ, ನಮ್ಮ ಶರಣ ತತ್ವದ ಎರಡು ಜೀವಸೂತ್ರಗಳಾಗಿರ್ತಕ್ಕಂಥ ಬಹಳ ಒಂದು ಅದ್ಭುತವಾದಂಥ ಪಾರಿಭಾಷಿಕ ಶಬ್ದಗಳಾಗಿರ್ತಕ್ಕಂಥ ಕಾಯಕ ಮತ್ತು ದಾಸೋಹ, ಈ ಎರಡೂ ಸೂತ್ರಗಳನ್ನು ಪರಿಪಾಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ದವಸದ ಸಂಗ್ರಹ ಮಾಡಿ ನೀಡ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮ ಇದೆಯಲ್ಲ, ಇದು ಕಾಯಕ ಮತ್ತು ದಾಸೋಹಕ್ಕೆ ಒಂದು ಡೆಮೋ ಬೇಕು ಅಂದ್ರೆ, ನಿಮಗೆ ಒಂದು ಡೆಮಾನ್ಸ್ಟ್ರೇಷನ್ ಪ್ಲಾಟ್ ಬೇಕು ಅಂದ್ರೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಾತ್ಯಕ್ಷಿಕೆಯ ಕ್ಷೇತ್ರ ಬೇಕು ಅಂದ್ರೆ, ನೀವು ಖಚಿತವಾಗಿ ಮಾರ್ಚ್ 10ನೇ ತಾರೀಕು ಅಥವಾ ಇನ್ನು ಮುಂದೆ ನಡೀತಕ್ಕಂಥ ಈ ದಾಸೋಹ ಕಾರ್ಯಕ್ರಮವೇ ಒಂದು ದೊಡ್ಡ ಡೆಮೋ ಅಂತಕ್ಕಂಥದ್ದನ್ನ, ಡೆಮಾನ್ಸ್ಟ್ರೇಷನ್ ಅಂತಕ್ಕಂಥದ್ದನ್ನ ಒಂದು ರೀತಿ ಸಮಾಜಕ್ಕೆ ಸಾರ್ತಕ್ಕಂಥ ಕಾರ್ಯಕ್ರಮವೇ ಇವತ್ತಿನ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ಅತ್ಯಂತ ಖುಷಿಯಿಂದ, ಸಂಭ್ರಮದಿಂದ, ಭಾರಿ ಸಂತೋಷದಿಂದ ಹೇಳ್ತಾ ಇಂಥ ಕಾರ್ಯಕ್ರಮದ ಪರಿಕಲ್ಪನೆಯನ್ನು, ಇಂಥ ಕಾರ್ಯಕ್ರಮದ ಆಯೋಜಕರಲ್ಲಿ ಪ್ರಮುಖರಾಗಿ ನಮ್ಮೆಲ್ಲ ದಿಗ್ದರ್ಶನವನ್ನ, ನಿರ್ದೇಶನವನ್ನು ನೀಡ್ತಾ ಇರ್ತಕ್ಕಂಥ ಪರಮ ಪೂಜ್ಯರ ದಿವ್ಯಾಶೀರ್ವಾದ, ದರ್ಶನಾಶೀರ್ವಾದ ನಾನು ಇಷ್ಟೇ ಬಿಡ್ತಿರ್ತಕ್ಕಂಥದ್ದು. ಇನ್ನೂ ಒಂದು 25-30 ವರ್ಷ ನಮಗೆ ಸಿಗಬೇಕು ಅಂತೇಳಿ ಆ ಪೂಜ್ಯರ ದರ್ಶನಾಶೀರ್ವಾದ ಇಂಥ ಅದ್ಭುತವಾದಂಥ ಸಮಾಜ ಕಟ್ಟುವಿಕೆ ಕಾರ್ಯ, ಕನ್ಸ್ಟ್ರಕ್ಟಿವ್ ಪರ್ಪಸ್ ಅಂತ, ಒಂದು ರಚನಾತ್ಮಕವಾದಂಥ ಉದ್ದೇಶ ಅಂತೇಳಿ, ಕಟ್ಟುವ ಕ್ರಿಯೆ ಅಂತೇಳಿ. ಈ ಕಟ್ಟತಕ್ಕಂಥ ಕ್ರಿಯೆ ಇಲ್ಲದೆ ಏನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ? ಹಾಗಾಗಿ ಇಂಥ ಕಟ್ಟುವ ಕ್ರಿಯೆಯಲ್ಲೇ 45 ವರ್ಷದ ಬಾಳನ್ನು ಸವಸಿರ್ತಕ್ಕಂಥ ಪರಮ ಪೂಜ್ಯರ ಬಾಳು ಇನ್ನಷ್ಟು ಕೂಡ ಗಟ್ಟಿಯಾಗಿ ಇನ್ನೊಂದು 20, 25, 30 ವರ್ಷ ಈ ಕಟ್ಟುವ ಕ್ರಿಯೆಗೆ ನಮಗೆ ಮಾರ್ಗದರ್ಶನ ನೀಡಬೇಕು ಅಂತ ವರವನ್ನು ಭಗವಂತ ಮನಸ್ಸಿದ್ದ ಭಗವಂತ ಆ ದೇವರನ್ನು ಪ್ರಾರ್ಥನೆ ಮಾಡ್ತಾ, ನಮ್ಮ ಮೂಲಕರ್ತರು, ನಮ್ಮ ಸಮಾಜದ ಧೀಶಕ್ತಿ, ಆ ದಿಟ್ಟ ಹೆಜ್ಜೆ ಧೀರಕ್ರಮದ ದೊಡ್ಡ ಪ್ರಭುವಾಗಿರ್ತಕ್ಕಂಥ ಶಿವಕುಮಾರ ಸ್ವಾಮಿಗಳ ಹಿಡಿದವರುಗಳಲ್ಲೂ ಕೂಡ ಇದನ್ನು ಪ್ರಾರ್ಥನೆ ಮಾಡ್ತಾ ಪೂಜ್ಯರಿಗೆ ನೆನೆಸಿ ನೀವೆಲ್ಲ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.